ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಅಭಿ. ಇವತ್ತು ನಾವು ಜೋಳದ ತೆನೆಯನ್ನು ತಗೊಂಡು ಬಂದಿದ್ದೇವೆ ಮನೆಯಲ್ಲಿ. ಸೊ ಅದರಲ್ಲಿ ಒಂದು ಸ್ವೀಟು ಮತ್ತು ಖಾರ ಜೋಳವನ್ನು ಮಾಡ್ತಾ ಇದ್ದೇವೆ. ನೋಡಿ, ಈ ರೀತಿಯಾಗಿ ಜೋಳವನ್ನು ನಮ್ಮಮ್ಮ ಎಲ್ಲ ಒಂದು ಸಪ್ರೇಟ್ ಮಾಡಿ ಎಲ್ಲ ಬಿಡಿಸ್ತಾ ಇದ್ದಾರೆ. ಸೊ ಇದನ್ನು ಈ ಜೋಳವನ್ನು ಒಂದು ವರ್ಷದಲ್ಲಿ ಸಿಗುವಂಥ ಜೋಳ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಒಂದು ಸ್ವೀಟ್ ಜೋಳ ಹಾಗೂ ಖಾರದ ಜೋಳವನ್ನು ಮಾಡ್ತಾ ಇದ್ದೇವೆ. ಇದು ಕೂಡ ಒಂದು ಹೊಸ ರೆಸಿಪಿಯಾಗಿ ಕೂಡ ಆಗಿದೆ. ಸೊ ಇದಕ್ಕೆ ನೋಡಿ, ನೀವು ನೋಡ್ತಾ ಇರ್ಬೋದು, ಎಲ್ಲ ಜೋಳವನ್ನು ಕ್ಲೀನ್ ಮಾಡಿ ಚೆನ್ನಾಗಿ ಕಸವನ್ನೆಲ್ಲ ತೆಗೆದು ಅದನ್ನು ಜೋಳವನ್ನು ಚೆನ್ನಾಗಿ ತೊಳೆದು ಒಂದು ಎರಡು ಗಂಟೆ ಟೈಮ್ ನೀರಲ್ಲಿ ನೆನೆಯೋಕೆ ಇಡಬೇಕು. ಅದಾದ ನಂತರ ಒಂದು ಕುಕ್ಕರಿಗೆ ಎರಡು ಲೀಟ್ರಷ್ಟು ನೀರನ್ನು ಆ್ಯಡ್ ಮಾಡಿ ಒಂದು ಹತ್ತು ವಿಷಲ್ ಚೆನ್ನಾಗಿ ಕೂಗಿಸ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬೆಂದಿದೆ. ಸೊ ಈ ರೀತಿ ಬೆಂದಿದ ನಂತರ ಒಂದು ವೇಳೆ ನಿಮಗೆ ಇನ್ನೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಅಂದರೆ ಮತ್ತೊಮ್ಮೆ ಇನ್ನೂ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಒಂದು ಐದು ವಿಷಲನ್ನು ಕೂಗಿಸ್ಕೊಳ್ಳಿ. ಸೊ ನೀವು ನೋಡ್ತಾ ಇರ್ಬೋದು, ಇವಾಗ ಏನು ಬೆಂದಿದೆಯಲ್ಲ ಜೋಳವನ್ನು, ಒಂದು ಬೌಲಷ್ಟು ಜೋಳವನ್ನು ಸ್ವಲ್ಪ ಸಪ್ರೇಟ್ ಮಾಡ್ಕೊಂಡಿದ್ದೇನೆ. ಉಳಿದಿರುವಂಥ ಜೋಳ ಕುಕ್ಕರಲ್ಲಿ ಏನಿದೆಯಲ್ಲ ಅದೇ ಜೋಳಕ್ಕೆ ಒಂದು ಬೌಲಷ್ಟು ಬೆಲ್ಲವನ್ನು ಕೂಡ ಹಾಕ್ಕೊಂಡು ಒಂದು ಲೋಟ, ಒಂದು ಸಣ್ಣ ಲೋಟದಲ್ಲಿ ಒಂದು ಲೋಟ ಅಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದನ್ನು ಕೂಡ ಸಿಮ್ಮುರಿಯಲ್ಲೇ ಇಟ್ಟಿರೋದ್ರಿಂದ. ಸೊ ಅದಾದ ನಂತರ ಏಲಕ್ಕಿ ಪುಡಿ, ಏನು ಚಚ್ಚಿರುವಂಥ ಏಲಕ್ಕಿ ಪುಡಿ ಮಿಕ್ಸ್ ಮಿಕ್ಸ್ ಕೂಡ ಮಾಡ್ಕೊಂಡಿದ್ದೇವೆ. ಸೊ ಅದಾದ ನಂತರ ಕೊಬ್ಬರಿ ಕೂಡ ಹಾಕ್ಕೊಂಡಿದ್ದೇವೆ, ತುರಿದಿಟ್ಟಿರುವಂಥ ಕೊಬ್ಬರಿಯನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇವೆ. ಸೊ ಈ ರೀತಿಯಾಗಿ ಸಿಮ್ಮುರಿಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇವುಗಳು ಬಿಸಿಯಲ್ಲಿ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಆರಿದ ನಂತರ ಸ್ವಲ್ಪ ಗಟ್ಟಿ ಅನ್ನಿಸ್ಬೋದು, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದು ಸಿಹಿ ಜೋಳ ಅಂತ ರೆಡಿ ಕೂಡ ಆಗಿದೆ. ಸೊ ಇದನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಬೋದು. ಸೊ ಅದಾದ ನಂತರ ಖಾರದ ಜೋಳ ಅದು ಮಾಡಲಿಕ್ಕೆ ಒಂದು ಸ್ವಲ್ಪ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಕರಿಬೇವು, ಒಂದು ಮೆಣಸಿನ್ಕಾಯಿ ತಗೊಂಡಿದ್ದೇನೆ. ನೀವು ನೋಡ್ತಾ ಇರ್ಬೋದು, ಒಂದು ಬೌಲಷ್ಟು ಜೋಳವನ್ನು ತಗೊಂಡಿದ್ನಲ್ಲ, ಸೊ ಅದನ್ನು ಕೂಡ ಅದಾದ ನಂತರ ಕೊನೆಯಲ್ಲಿ ಹಾಕಲಿಕ್ಕೆ ಕೊಬ್ಬರಿಯನ್ನು ಕೂಡ ಒಂದು ಸ್ವಲ್ಪ ತಗೊಂಡಿದ್ದೇನೆ. ಈಗ ಒಂದು ಬಾಣಲೆಯನ್ನು ಕಾಯಲಿಕ್ಕಿಟ್ಟು ಕಟ್ ಮಾಡಿರುವಂಥ ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಸೊ ಈ ರೀತಿ ಫ್ರೈ ಆದ ನಂತರ ನಾವು ಒಂದು ಬೌಲಷ್ಟು ಜೋಳವನ್ನು ಏನು ತಗೊಂಡಿದ್ವಲ್ಲ, ಸೊ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದು ಮಿಕ್ಸ್ ಮಾಡಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನಿಮ್ಗೆ ಎಷ್ಟು ರುಚಿಗೆ ಬೇಕಿರುತ್ತೋ ಅಷ್ಟೇ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಕೊನೆಯಲ್ಲಿ ಏನು ತುರಿದಿಟ್ಟಿದ್ದೀವಲ್ಲ ಕೊಬ್ಬರಿ, ಸೊ ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡ್ರೆ ಖಾರದ ಜೋಳ ಕೂಡ ರೆಡಿಯಾಗುತ್ತೆ. ಯಾಕೆಂದರೆ ಇದನ್ನು ಹೆಚ್ಚಾಗಿ ನಮ್ಮ ಮನೆಯಲ್ಲಿ ನಮ್ಮಮ್ಮ ನಮಗೆ ಈ ರೀತಿಯಾಗಿ ಮಾಡ್ಕೊಳ್ತಾನೆ ಇರ್ತಾರೆ. ಸೊ ಇದು ಒಂದು ಒಳ್ಳೆ ರೆಸಿಪಿ ಕೂಡ ಆಗಿದೆ. ಸೊ ತುಂಬ ಟೇಸ್ಟಿಯಾಗಿರಿ ಟೇಸ್ಟಿಯಾಗಿದೆ. ಸೊ ನನ್ನ ಚಾನಲ್ Fun rock smile subscribe ಮಾಡಿ. ಸಿಹಿ ಜೋಳ ಹಾಗೂ ಖಾರದ ಜೋಳ ಎರಡೂ ಕೂಡ ರೆಡಿಯಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ.